ಎಲ್ಲಿ ನೋಡು ಮಳೆ, ಗಾಳಿ, ಚಳಿ, ಎಲ್ಲರ ಮನೇಲೂ ಒಬ್ಬರಲ್ಲ ಒಬ್ಬರು ಮಲಗಿರೋರೆ. ಕೆಮ್ಮಂತಾನೋ ಅಥವಾ ಜ್ವರ ಅಂತಾನೋ ಮಲಗಿ ಏನು ತಿನ್ನೋಕ್ಕೂ ಬಾಯಿ ಒಂಥರ ಕಸರೆ, ಇಷ್ಟ ಆಗ್ತಿಲ್ಲ, ಊಟ ತಿನ್ನೋದಕ್ಕೆ ಇಷ್ಟ ಆಗ್ತಿಲ್ಲ. ಊಟ ತಿನ್ನಲಿಲ್ಲ ಅಂದರೆ ಸುಸ್ತಾಗತ್ತೆ. ಹಾಗಾಗಿ ನಮ್ಮ ಮನೇಲೂ ಕೂಡ ನನಗೂ ಜ್ವರ, ನಮ್ಮ ಮನೇಲಿ ನಮ್ಮ ಹುಡುಗನಿಗೂ ಜ್ವರ, ಕೆಮ್ಮು ಎಲ್ಲ ಇತ್ತು. ಇವಾಗ ಸ್ವಲ್ಪ ಕಮ್ಮಿ ಆಗಿದೆ. ಹಾಗಾಗಿ ಸ್ವಲ್ಪ ಬಾಯೆಲ್ಲ ಕೆಟ್ಟೋಗಿದೆ. ನಾನು ಉಪ್ಸಾರು, ಹುರುಳಿಕಾಳು ಉಪ್ಸಾರು ಮಾಡಿ ಮುದ್ದೆ ಮಾಡೋಣ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಈ ಸಮಯಕ್ಕೆ ಒಳ್ಳೆ ರುಚಿಯಾಗಿರುತ್ತೆ ಅಂತ ಇವಾಗ ಮುದ್ದೆ ಮಾಡಿದ್ದೀನಿ. ಮೊಳ್ಳೆ ಕಟ್ಟಿದ ಹುರುಳಿಕಾಳಲ್ಲಿ ಉಪ್ಸಾರು ಮಾಡಿ ತಿಂತಾ ಇದ್ದರೆ ಅದ್ರ ಆ ಸಾರು ಮುಂದೆ ಬೇರೆ ಯಾವ ಸಾರೂ ಇಲ್ಲ. ಎಷ್ಟು ಚೆನ್ನಾಗಿರುತ್ತಂದರೆ ಬಿಸಿ ಮುದ್ದೆಗೆ ಹುರುಳಿಕಾಳು ಜೊತೆ ಖಾರದ ಜೊತೆ ಸ್ವಲ್ಪ ಲೈಟಾಗಿ ತುಪ್ಪ ಹಾಕ್ಕೊಂಡು ಬಿಸಿ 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 ಮುದ್ದೆ ತಿಂತಾಯಿದ್ರೆ ಈ ಉಪ್ಸಾರು ಮುದ್ದೆ ಮುಂದೆ ಬೇರೆ ಯಾವ ಊಟನೂ ಇಲ್ಲಪ್ಪ. ಜ್ವರಕ್ಕಾಗಿರ್ಬೋದು, ಇವಾಗ ಕೋಲ್ಡ್ಗಾಗಿರ್ಬೋದು, ಹೇಳಿ ಮಾಡಿಸ್ದ ಅಡುಗೆ ಇದು. ಒಂದು ಸತಿ ಈ ಟೈಮಲ್ಲಿ ಮಾಡಿ ನೋಡಿ, ಎಷ್ಟು ಟೇಸ್ಟಾಗಿ ಎಷ್ಟು ರುಚಿಯಾಗಿ ಚೆನ್ನಾಗಿರುತ್ತೆ ಅಂತ.
ನಾನಂತೂ ಬಿಟ್ಬಿಡೋಣ ಅಂತ ಯೋಚನೆ ಮಾಡಿದ್ದೀನಿ. ಕಣ್ಣಿಂದ ನೋಡೋಕ್ಕಾಗ್ತಾ ಇಲ್ಲ, ಕಿವಿಯಿಂದ ಕೇಳೋಕ್ಕಾಗ್ತಾ ಇಲ್ಲ. ತುಂಬ ಮನಸ್ಸಿಗೆ ತುಂಬ ಅಂದರೆ ತುಂಬ ಬೇಜಾರಾಗ್ಬಿಟ್ಟಿದೆ. ನಾನು ಇವತ್ತಿಂದ ನಿರ್ಧಾರ ಮಾಡಿಬಿಟ್ಟಿದ್ದೀನಿ, ಏನೇ ಆಗಲಿ ಬಿಟ್ಬಿಡ್ಬೇಕು ಇವು ಅಂತ ಅಂದ್ಕೊಂಡಿದ್ದೀನಿ. ಬಿಟ್ಬಿಡ್ತೀನಿ. ಆ ಹಿಂಸೆ, ಆ ಮಾತುಗಳು, ನರಳಾಟ ನಿಜವಾಗ್ಲೂ ಕಣ್ಣಿಂದ ನೋಡೋಕ್ಕಾಗಲ್ಲ. ನಮಸ್ತೆ ಎಲ್ರಿಗೂ. ನನಗೆ ಹುಷಾರಿಲ್ಲ, ತುಂಬ ಕೆಮ್ಮು, ಜ್ವರ ಒಂದು ವಾರ ಆಯಿತು. ಜ್ವರ ಸ್ವಲ್ಪ ಕಮ್ಮಿ ಆಗಿದೆ, ಕೆಮ್ಮು ಸ್ವಲ್ಪ ಹಾಗೇನೇ ಇದೆ. ಇತ್ತೀಚಿನ ದಿನಗಳಲ್ಲಿ ಒಂದು ವಾರ 10 ದಿವಸದಿಂದ ಈ ನಾಯಿಗಳ ಬಗ್ಗೆ ವಿಡಿಯೋ ನೋಡಿ ನೋಡಿ ತುಂಬ ತಲೆ ಕೆಟ್ಟೋಗ್ಬಿಟ್ಟಿದೆ ನನಗಂತೂ. ರಾತ್ರಿ ಆದರೆ ನಿದ್ದೆ ಬರ್ತಾ ಇಲ್ಲ, ಎಲ್ಲಾದರೂ ಒಂದು 10 ನಿಮಿಷ ಕುತ್ಕೊಳ್ಳೋಣ ಅಂದರೆ ಆಗ್ತಾ ಇಲ್ಲ. ಕಣ್ಣಲ್ಲಿ ಏನು ನೋಡಿರ್ತೀನಲ್ಲ ಅದು ತಲೆಗೆ ಬಂದ್ಬಿಡುತ್ತೆ. ಒಂದೇ ಸಮನೆ ಬೇಜಾರಾಗ್ತಾ ಇದೆ ನನಗೆ. ಏನು ಮಾಡೋದು, ಯಾರಿಗೆ ಹೇಳೋದು, ಏನು ಗೊತ್ತಾಗ್ತಾ ಇಲ್ಲ. ತುಂಬ ಬೇಜಾರಾದಾಗೆಲ್ಲ, ಓ ಚಾಮುಂಡೇಶ್ವರಿ ತಾಯಿ, ನಿನ್ನ ಮಕ್ಳಿಗೆ ಇಷ್ಟೊಂದೆಲ್ಲ ಅತ್ಯಾಚಾರ ಆಗ್ತಾ ಇದೆ, ನೀನೇನು ಮಾಡ್ತಾ ಇದೀಯಾ ಅಂತ ಕೇಳ್ಕೊಳ್ಳೋದು ಬಿಟ್ಟರೆ ಬೇರೆ ಏನು ಮಾಡೋಕ್ಕಾಗ್ತಾ ಇಲ್ಲ. ನಾಯಿಗಳ ಮೇಲೆ ಎಷ್ಟೊಂದು ವಿಧ ವಿಧವಾಗಿ ಅತ್ಯಾಚಾರ ಆಗ್ತಾ ಇದೆ ಅಂದರೆ, ಇವಾಗ ಇನ್ಸ್ಟಾದಲ್ಲಿ ಆಗಿರ್ಬೋದು, ಯೂಟ್ಯೂಬಲ್ಲಿ ಆಗಿರ್ಬೋದು, ನೋಡ್ತಾ ಇದ್ರೆ ನಿಜವಾಗ್ಲೂ ಭಯ ಆಗ್ತಾ ಇದೆ. ಒಂದು ನಾಯಿನಕ್ಕೆ ಬಾಯಿ ಇಟ್ಕೊಂಡು 3 ಜನ ರೇಪ್ ಮಾಡ್ತಾರೆ ನಾಯಿನ.
ರೋಡ್ಗಳಲ್ಲಿ ರೇಪ್ ಮಾಡ್ತಾ ಇದ್ದಾರೆ ನಾಯಿನ. ಮಲಗಿದ್ರೆ ಕಲ್ಲು ಎತ್ತಾಕ್ತಾ ಇದ್ದಾರೆ, ಕಾಲ್ ಮುರಿತಾ ಇದ್ದಾರೆ. ಸುಮ್ಮನೆ ಮಲಗಿರೋ ನಾಯಿಗಳಿಗೆ ಏನಾಗ್ತಾ ಇದೆ ಮನುಷ್ಯರಿಗೆ? ಮಾನವೀಯತೆ ಸತ್ತೋಗ್ತಾ ಇದೆಯಾ? ಒಂದು ಪ್ರಾಣಿಗೆ ಅಷ್ಟು ಹಿಂಸೆ ಮಾಡಿ ಮನುಷ್ಯ ಎಷ್ಟು ವರ್ಷ ಇರ್ತೀವಿ? 50 ವರ್ಷ, 60 ವರ್ಷ, 100 ವರ್ಷನೇ ಆಗ್ಲಿ, ನಮ್ಗೆ ಯಾವ ಹಕ್ಕಿದೆ ಒಂದು ಪ್ರಾಣಿನ ಹಿಂಸೆ ಮಾಡೋದಿಕ್ಕೆ? ದಯವಿಟ್ಟು ಪ್ರಾಣಿ ಪಕ್ಷಿಗಳ ಮೇಲೆ ನೀವು ನಿಮ್ಮ ದರ್ಪ ತೋರಿಸಬೇಡಿ. ಸುಮ್ಮನೆ ಸುಮ್ಮನೆ ಯಾ ನಾಯಿ ಯಾರನ್ನ ಕಚ್ಚಲ್ಲ. ಒಂದು ನಾಯಿ ನಮ್ಮನ್ನ ನೋಡಿ ಬಗಳುತ್ತೆ ಅಂದ್ರೆ ಅದ್ರ ಹಿಂದೆ ನಾವ್ ಎಷ್ಟು ಟೆನ್ಷನ್ ಕೊಟ್ಟಿರ್ತೀವಿ ಆ ನಾಯಿಗೆ, ಅರ್ಥ ಮಾಡ್ಕೊಳ್ಳಿ. ಎಷ್ಟೋ ಜನ ಹುಡುಗರು ನಾಯಿ ಮಲಗಿದ್ರೆ ಕಲ್ಲು ಹೆತ್ತಾಕ್ತಾರೆ, ಮರಳು ಹೆತ್ತಾಕ್ತಾರೆ, ರೋಡಲ್ಲಿ ಮಲಗಿದ್ರೆ ಓಡಿಸ್ತಾರೆ. ಇನ್ನೂ ಎಷ್ಟೋ ಜನ ಹೆಂಗಸರು ಕಿಟಕಿಯಿಂದ ನೀರು ಹಾಕ್ತಾರೆ ಮಲಗಿದ್ರೆ. ಅವು ಎಲ್ಲೋಗಿ ಮಲ್ಕೋಬೇಕಲ್ವಾ? ನೀವ್ ಇದೇ ತರ ನಾಯಿಗಳಿಗೆಲ್ಲ ಹಿಂಸೆ ಮಾಡ್ತಾ ಇದ್ರೆ ನಾಳೆ ನೀನ್ ಕಷ್ಟದಲ್ಲಿ ಇದ್ದು ರೋಡಲ್ಲಿ ಏನಾದ್ರೂ ಅತಾಚೂರಿ ಅನಾಹುತ ಹಾಕ್ತಾ ಇದ್ರೆ ದೇವ್ರು ನಾಳೆ ನಿಮ್ನ ಬಂದು ಕಾಪಾಡಲ್ಲ. ದೇವ್ರ ಮೇಲೆ ನೋಡ್ಕೊಂಡು ನಗ್ತಾ ಇರ್ತಾನೆ. ಯಾಕ್ ಗೊತ್ತಾ? ನೀ ಮೂಕ ಪ್ರಾಣಿಗೆ ಹಿಂಸೆ ಮಾಡ್ದಲ್ಲ, ನಿನ್ ವಿಷಯದಲ್ಲಿ ಅದೇ ಆಗ್ತಾ ಇದೆ ಅನ್ಭವಿಸು ಅಂತ ಹೇಳ್ಬಿಟ್ಟು ಮೇಲ್ ನೋಡ್ಕೊಂಡು ನಕ್ಕೊಂಡಿರ್ತಾನೆ ದೇವ್ರು. ಇತ್ತೀಚಿನ ದಿನಗಳಲ್ಲಿ ಎಷ್ಟೊಂದ್ ಕಡೆ ಆಕ್ಸಿಡೆಂಟ್ ಆಗ್ಲಿ ಅಥವಾ ಒಬ್ರನ್ನ ಇಟ್ಕೊಂಡು ಹೊಡಿತಾ ಇರ್ಲಿ, ಯಾರು ಹೋಗಿ ಕಾಪಾಡಕ್ ಹೋಗಲ್ಲ. ಯಾಕ್ ಗೊತ್ತಾ? ನೀವ್ ಯಾರಿಗಾದ್ರೂ ಹೆಲ್ಪ್ ಮಾಡಿದ್ರಲ್ವಾ, ಒಂದು ಪ್ರಾಣಿ ಪಕ್ಷಿಗೆ ಏನಾದ್ರೂ ಹೆಲ್ಪ್ ಮಾಡಿದ್ರೆ ಅವ್ರು ನಿಮ್ನ ಕಾಪಾಡಿರೋರು. ದೇವ್ರು ಬಂದು ಕಾಪಾಡ್ತಾ ಇದ್ದ. ದೇವ್ರು ಡೈರೆಕ್ಟ್ ಆಗಿ ಬಂದು ಯಾರನ್ನೂ ಕಾಪಾಡಲ್ಲ, ಮನುಷ್ಯ ರೂಪದಲ್ಲಿ ಬಂದು ಕಾಪಾಡ್ತಾ ಇದ್ದ. ಒಂದು ನಾಯಿಗೆ ಊಟ ಹಾಕಿ ನಿಮ್ ಮನೆ ಹತ್ರ ಇಟ್ಕೊಂಡು ನೋಡಿ, ಆ ನಾಯಿ ತೋರ್ಸೋ ಪ್ರೀತಿ ನಿಮ್ಗೆ ಯಾರು ತೋರ್ಸಿರೋದಕ್ಕೆ ಸಾಧ್ಯ ಇಲ್ಲ. ನಾಯಿಗಳ ಮುಖ ನೋಡಿ, ಒಂದೆರಡು ನಿಮಿಷ ಆ ಮುಖಗಳು ನೋಡಿ, ಆ ನಾಯಿಗಳ ಮೇಲೆ ನೀವು ದ್ವೇಷ ಮಾಡ್ತೀರಾ?
ನನಗಂತೂ ತುಂಬಾ ಬೇಜಾರಾಗ್ತಾ ಇದೆ. ಒಂದು 10-12 ವರ್ಷದ ಹುಡುಗ ಇರ್ಬೋದು, ಅವನು ಹೋಗ್ಬಿಟ್ಟು ಎಲ್ಲೋ ಆಟ ಆಡೋಕೆ ಹೋಗ್ತಾ ಇರ್ತಾನೆ. ಸೈಕಲ್ ನಿಲ್ಸ್ಬಿಟ್ಟು ಒಂದ್ ನಾಯಿ ಅಮ್ಮ ಮತ್ತೆ ಮಕ್ಳು ಒಂದ್ ಕಡೆ ಇರ್ತಾರೆ. ಅದನ್ನ ನೋಡ್ಬಿಟ್ಟು ಆ ಹುಡುಗ, ಆ ಚಿಕ್ಕ ಮಕ್ಳು ಅನ್ನೋದು ಕಾಣದಿರ ಅದನ್ನ ಉಡ್ದು ಉಡ್ದು ಮೇಲಿಂದ ಹೆತ್ತಾಕಿ ಎರಡು ನಾಯಿ ಮರಿನೂ ಒಂದೊಂದ್ ಕಡೆ ಬಿಸಾಕಿ ಆ ಹುಡುಗ ಕ್ರೂರತೆ ಮೆರೀತಾನೆ. ಅಂದ್ರೆ ಅವರಪ್ಪ ಅವರಮ್ಮ ಏನ್ ಶಿಕ್ಷಣ ಕೊಟ್ಟಿದ್ದಾರೆ ಅವನ್ಗೆ, ಏನ್ ಬುದ್ಧಿ ಹೇಳ್ಕೊಟ್ಟಿದ್ದಾರೆ? ಒಂದ್ 10-12 ವಯಸ್ಸು ಹುಡುಗನ್ಗೆ ಒಂದ್ ಚಿಕ್ಕ ಮರಿಗಳ ಹತ್ರ ಹೆಂಗ್ ನಡ್ಕೋಬೇಕಂತ ಹೇಳ್ಕೊಟ್ಟಿಲ್ಲ. ಅದನ್ನ ಕೊನೆಗೆ ಸಾಯಿಸೇ ಬಿಡ್ತಾನ ಹುಡುಗ. ಆ ತಾಯಿ ಅಮ್ಮ ನಾಯಿ ಈ ಕಡೆನೂ ಹೋಗುತ್ತೆ ಆ ಕಡೆನೂ ಹೋಗುತ್ತೆ, ಅರ್ಚ್ಕೊಂಡು ಕಿರ್ಸ್ತಾ ಇದೆ. ಆ ಹುಡುಗಂಗೆ, ಅಷ್ಟ್ ಚಿಕ್ಕ ಹುಡುಗಂಗೆ ಕನಿಕರ ಅನ್ನೋದು ಬರ್ತಾ ಇಲ್ಲ. ಮಕ್ಳ ಜೊತೆಲಿ ಫಸ್ಟ್ ತಂದೆ ತಾಯಿ ಆದವರು ಒಂದ್ ನಾಯಿ ಜೊತೆ ಹೇಗಿರ್ಬೇಕು, ಪಕ್ಷಿ ಜೊತೆ ಹೇಗಿರ್ಬೇಕು ಅದನ್ನ ಹೇಳ್ಕೊಡಿ. ಇವತ್ತು ನಾಯಿ ಜೊತೆ ಹೆಂಗ್ ನಡ್ಕೊಂಡ ಆ ಹುಡುಗ ನಾಳೆ ದಿವ್ಸ ನಿಮ್ ಜೊತೆನೂ ಹಾಗೆ ನಡ್ಕೊಳ್ತಾನೆ. ಕರುಣೆ ಅನ್ನೋದು ಏನು ಅನ್ನೋದು ಹೇಳ್ಕೊಡಿ. ಮಾತೆತ್ತಿದ್ರೆ ಗಲೀಜು ಗಲೀಜು ಗಲೀಜು, ಮನುಷ್ಯನ್ಗಿಂತ ಗಲೀಜು ಎಲ್ಲಾದ್ರೂ ಇದೆಯಾ? ಮನುಷ್ಯ ಮಾಡುವಷ್ಟು ಗಲೀಜು ಯಾರಾದ್ರೂ ಮಾಡ್ತಾರ? ಸ್ವಲ್ಪ ಯೋಚನೆ ಮಾಡಿ. ನೀವೊಂದ್ 10 ಜಾಗಕ್ಕೆ ಹೋದ್ರೆ 10 ಕಡೆ 10 ಪ್ಯಾಕೆಟ್ ಬಿಸಾಕ್ಬಿಟ್ಟು 10 ಕಡೆ ಹುಗ್ದು ಬಿಟ್ಟು ಬಂದಿರ್ತೀರಿ. ನಾಯಿಗಳ ಆ ಥರ ಇಲ್ಲ. 3 ದಿವ್ಸಕ್ಕೆ ಒಂದ್ಸರಿ ತಿಂದ್ರು ಕೂಡ ಅದು ಒಂದೇ ಸತಿ ಬಾತ್ರೂಮ್ಗೆ ಹೋಗೋದು. ಮನುಷ್ಯ ಒಂದ್ ದಿವ್ಸಕ್ಕೆ 4-5 ಸರಿ ತಿಂತಾನೆ, 4-5 ಸರಿ ಬಾತ್ರೂಮ್ ಮಾಡ್ತಾನೆ. ಎಷ್ಟು ಗಲೀಜ್ ಮಾಡ್ಬೋದು ನೀವು ಯೋಚನೆ ಮಾಡಿ. ಒಂದ್ ದಿವ್ಸ ಸ್ನಾನ ಮಾಡ್ಲಿಲ್ಲ ಅಂದ್ರೆ ಮನುಷ್ಯನ ಹತ್ರ ಹೋಗಿ ನಿಂತ್ಕೊಳಕ್ಕಾಗಲ್ಲ. ಮನುಷ್ಯನಿಗಿಂತ ನಾಯಿನೇ ಎಷ್ಟೋ ಬೆಟರ್ ಅಲ್ವಾ? ದಯವಿಟ್ಟು ನಾನು ರಿಕ್ವೆಸ್ಟ್ ಮಾಡ್ಕೊಳ್ತೀನಿ, ಏನಪ್ಪ ಇವಳು ಈಗ ಮಾತಾಡೋದ್ಲು ಅಂತ ದಯವಿಟ್ಟು ಕೋಪ ಮಾಡ್ಕೋಬೇಡಿ. ಆ ಮೂಕ ವೇದನೆ ನನ್ನ ಕೈಲಂತೂ ನೋಡಕ್ಕಾಗ್ತಿಲ್ಲ, ತುಂಬಾ ಬೇಜಾರಾಗತ್ತೆ ಅಷ್ಟೇ. ಅದು ಮಾತ್ರ ನಾನು ಹೇಳಬಲ್ಲೆ. ಬರೀ ಹಣ ಮಾಡೋದು, ಆಸ್ತಿ ಮಾಡೋದು, ಬರೀ ನಾವೇ ಬದುಕಬೇಕು, ಸ್ವಾರ್ಥ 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 ಬಿಟ್ಟು ಬದುಕಿ, ಸ್ವಾರ್ಥ ಬಿಟ್ಟು ಬನ್ನಿ. ದೇವ್ರೇನಾದ್ರೂ ನಾನೇ ಬದುಕಬೇಕು ಅನ್ನೋ ತರ ಏನಾದ್ರೂ ಯೋಚನೆ ಮಾಡಿದ್ರೆ ನೀವೆಲ್ಲ ಎಲ್ಲಿರ್ತಾ ಇದ್ರಿ ಅಲ್ವಾ? ಈ ದೇವ್ರು ಕೊಟ್ಟಿರೋ ಜೀವ, ದೇವ್ರು ಕೊಟ್ಟಿರೋ ಭೂಮಿ, ದೇವ್ರು ಕೊಡೋ ಗಾಳಿ, ದೇವ್ರು ಕೊಡೋ ಬೆಳಕು, ಪ್ರಕೃತಿನ ಎದುರಾಕೊಂಡ್ರೆ ನಾವು ಹೇಗೆ ಇರ್ತೀವಿ, ಹೇಗಿರ್ಬೋದು ಅನ್ನೋದು ಯೋಚನೆ ಮಾಡಿ. ನೀವು ತಿನ್ನೋ ಊಟದಲ್ಲಿ ಒಂದ್ ತುತ್ತು ನಾಯಿಗೆ ಸ್ವಲ್ಪ ಹೆತ್ತಿಡಿ, ಅದು ಹೇಗೋ ಬದುಕೊಳ್ಳುತ್ತೆ.
ಒಂದ್ 5 ರೂಪಾಯಿ ಖರ್ಚು ಮಾಡಿ 5 ರೂಪಾಯಿ ಬಿಸ್ಕೆಟ್ ಪ್ಯಾಕೆಟ್ ಹಾಕ್ತಾ ಬನ್ನಿ ಸಾಕು, ಅದು ನಿಮ್ಮ ಮನೆ ಮುಂದೆನೇ ಇರುತ್ತೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಇವತ್ತು ನೀವು ನಾಯಿಗಳ ಬಗ್ಗೆ ಕನಿಕರ ತೋರಿಸ್ಲಿಲ್ಲ ಅಂದ್ರೆ ಮುಂದೊಂದು ದಿನ ನಿಮ್ಮ ಮಕ್ಳಿಗೂ ಇದೇ ತರ ಸಮಯ ಸಂದರ್ಭ ದೇವ್ರ ಸೃಷ್ಟಿ ಮಾಡ್ಬೋದು. ಈಗಾಗಲೇ ಎಷ್ಟೋ ಮಕ್ಳುಗಳಿಗೆ ಕರುಣೆ ದಯೆ ಏನು ಹೇಳ್ಕೊಡ್ದಿರ ತುಂಬಾ ಮೃಗಗಳಂಗೆ ತಂದೆ ತಾಯಿ ಜೊತೆ ನಡ್ಕೊಳ್ತಿದ್ದಾರೆ. ಮೊಬೈಲ್ ಕೊಟ್ಟು ಕೂರ್ಸೋ ಬದಲು ಒಂದು ನಾಯಿ ಜೊತೆ ಹಾಡಪ್ಪ, ಬೆಕ್ಕು ಜೊತೆ ಹಾಡಪ್ಪ ಅಂತ ಹೇಗ್ ಹಾಡ್ಬೇಕು ಅನ್ನೋದನ್ನ ಅವ್ರಿಗೆ ಹೇಳ್ಕೊಡಿ. ನಿಮ್ಮ ಮನೆ ಮುಂದೆ ಒಂದು ನಾಯಿ ಏನಾದ್ರೂ ಇದ್ರೆ ಒಂದು ಮಕ್ಕಳು ಹಾಕ್ದಂಗೆ ಒಂದು ಇಂಜೆಕ್ಷನ್ ಮಾಡಿಸಿ 1,500 2,000 ರೂಪಾಯಿ ಅಷ್ಟೇ. ನಿಮ್ಗಿವಾಗ ನೋಡಿ ಮಳೆ ಬರ್ತಾ ಇದೆ, ಎಷ್ಟೋ ಜನಕ್ಕೆ ಹುಷಾರಿಲ್ಲ, ಒಂದ್ 5-10 ಸಾವಿರ ನಿಮ್ಗೆ ಅಂತ ಖರ್ಚು ಮಾಡ್ಕೊಳ್ತೀರಾ. ಅದ್ರಲ್ಲಿ ನಿಮ್ಮ ಮನೆ ಮುಂದೆ ಇರೋ ಒಂದು ನಾಯಿಗೆ 1,500 ಕೊಟ್ಟು ಆಪರೇಷನ್ ಮಾಡಿಸಿದ್ರೆ ಅದು ಜನಸಂಖ್ಯೆ ಜಾಸ್ತಿ ಆಗಲ್ಲ, ನಾಯಿಗಳ ಸಂಖ್ಯೆ ಜಾಸ್ತಿ ಆಗಲ್ಲ ಅಲ್ವಾ? ಆ ನಾಯಿನ ಸಾಯಿಸ್ಬಿಟ್ಟು ಊರಲ್ಲಿ ನಾಯಿಗಳೇ ಇಲ್ಲದೆ ಇದ್ರೆ ಇರೋಕ್ಕಾಗತ್ತಾ? ಮಶಾಣ ಮೌನ ಆಗ್ಬಿಡುತ್ತೆ. ಬರ್ಬಾರದ್ ರೋಗಗಳೆಲ್ಲ ಬಂದು ಮನುಷ್ಯ ಸಾಯ್ತಾನೆ. ಅದನ್ನ ಅರ್ಥ ಮಾಡ್ಕೊಳ್ಳಿ. ಇವಾಗಲೇ ಏನೇನೋ ತಿಂದು ನರ್ಕದಲ್ಲಿ ಇದೀವಿ ನಾವು. ಆ ಮೇಕೆ ಕಟ್ ಮಾಡೋದಾಗಿರ್ಬೋದು, ಹಸು ಕಟ್ ಮಾಡೋದಾಗಿರ್ಬೋದು, ಇತ್ತೀಚಿನ ದಿನಗಳಲ್ಲಿ ಆ ನಾಯಿನ ಕಟ್ ಮಾಡೋದು ನೋಡ್ಬಿಟ್ಟೆ ನಾನು ಒಂದ್ 2-3 ದಿವಸದಿಂದ ನಿಜ ನನ್ನ ಕೈಲಿ ಹಾಕ್ತಾ ಇಲ್ಲ, ನಿಜವಾಗ್ಲೂ ಹಾಕ್ತಾ ಇಲ್ಲ. ನಾವೆಂತ ಪಾಪಿಗಳು, ಎಂತ ರಾಕ್ಷಸರಿದ್ರೆ ನಾವು ಇಷ್ಟೆಲ್ಲ ತಿನ್ಕೊಂಡು ಒಂದು ಪ್ರಾಣಿಗೆ ಹಿಂಸೆ ಕೊಟ್ಟು, ಅದು ಹಿಂಸೆ, ಅದು ಎಣ ಸತ್ತ ಮೇಲೆ ನಾವು ತಿಂತಾ ಇದ್ದೀವಲ್ಲ, ಅದನ್ನ ತಿಂದು ಏನು ನಾವು ಗಟ್ಟಿಯಾಗಿರ್ತೀವಿ, ಚೆನ್ನಾಗಿರ್ತೀವಿ, ಯಾವುದೇ ತರ ರೋಗ ಬರಲ್ಲ ಅನ್ನೋ ತರ ಏನಿಲ್ವಲ್ಲ. ಹಾಳು ಮೂಳು ಸಿಕ್ಕಿದ್ದೆಲ್ಲ ತಿಂತಾ ಇರ್ತೀವಿ, ಒಂದು ಪ್ರಾಣಿ ಹಿಂಸೆ ಮಾಡಿ ತಿಂತೀವಿ, ಅದಕ್ಕೆ ನರ್ಕ ತೋರಿಸಿ ತಿಂದು ಕೂಡ ನಮ್ಗೆ ಯಾವ್ಯಾವ ಕಾಲಕ್ಕೆ ಏನೇನ್ ರೋಗ ಬರಬೇಕೋ ಬಂದೇ ಬರುತ್ತೆ. ಅಂದ್ಮೇಲೆ ಇದೆಲ್ಲ ಪ್ರಕೃತಿ ನಿಯಮ. ನಾವೊಂದು ಪ್ರಾಣಿ ತಿಂದು ಬದುಕಬೇಕು ಅಂತ ಎಲ್ಲೂ ಇಲ್ಲ.
ಹಾಗಾಗಿ ನಾನು ಅನ್ಕೊಂಡಿದ್ದೀನಿ, ಇತ್ತೀಚಿನ ದಿನಗಳಲ್ಲಿ ಹಿಂಸೆ ಅಂತೂ ನಾನು ನೋಡೋಕೆ ಆಗ್ತಾ ಇಲ್ಲ. ನಾನು ಚಿಕನ್ ಜಾಸ್ತಿ ತಿಂತಾ ಇದ್ದೆ. ಚಿಕನ್ ಇವತ್ತಿಂದ ಚಿಕನ್ ಆಗಿರ್ಬೋದು, ಮಟನ್ ಆಗಿರ್ಬೋದು, ಯಾವುದು ತಿನ್ನೋದು ಬೇಡ ಅಂತ ನಾನು ಸ್ಟ್ರಾಂಗಾಗಿ ಅನ್ಕೊಂಡ್ಬಿಟ್ಟಿದ್ದೀನಿ. ಒಂದು ಪ್ರಾಣಿಗೆ ಹಿಂಸೆ ಮಾಡಿ ಇನ್ನೊಂದು ನಾನು ಮನುಷ್ಯ ಪ್ರಾಣಿ ತಿಂದು ಏನು ಸಾಧನೆ ಮಾಡೋದಿದೆ ಅಲ್ವಾ? ಈ ದೇಹ ಏನು ತಿಂದರೂ ಮಣ್ಣಲ್ಲೇ ಬಿಸಾಕೋದು. ಆ ಥರ ಇರುವಾಗ ಯಾಕಪ್ಪ ಬೇಕು? ಮನುಷ್ಯ ತಿಂದು ಬದುಕೋದಿಕ್ಕೆ 100 ಕೊಟ್ಟಿದ್ದಾನೆ ದೇವರು, ಒಂದನ್ನು ಸಾಯಿಸ್ಬಿಟ್ಟೆ ಬದುಕಬೇಕು ಅಂತ ಎಲ್ಲೂ ಇಲ್ಲ. ಹಾಗಾಗಿ ನಾನಂತೂ ನಿರ್ಧಾರ ಮಾಡಿದ್ದೀನಿ, ಖಂಡಿತವಾಗಿ ನಿರ್ಧಾರ ಮಾಡಿದ್ದೀನಿ, ಇನ್ಮೇಲಿಂದ ನಾನು ನಾನ್ ವೆಜ್ ತಿನ್ನಬಾರ್ದು, ಯಾವುದೇ ಪ್ರಾಣಿ ಪಕ್ಷಿಗೂ ಬೇಜಾರು ಮಾಡಬಾರ್ದು, ಅಂದರೆ ನೋವು ಮಾಡಬಾರ್ದು, ಅಂದರೆ ಆ ಸತ್ತು ಹೆಣ ನಾನು ತಿನ್ನಬಾರ್ದು ಅಂತ ನಾನು ಸ್ಟ್ರಾಂಗ್ ಆಗಿ ಅಂದ್ಕೊಂಡಿದ್ದೀನಿ. ಬಿಟ್ಬಿಡ್ತೀನಿ ಅಷ್ಟೆ. ಪ್ರಕೃತಿ ಜೊತೆಲಿ ಇದ್ದೀವಿ ಅಂದಮೇಲೆ ಪ್ರಕೃತಿಗೆ ಹೊಂದ್ಕೊಂಡು ನಾವು ಹೋಗಬೇಕು, ಅದಕ್ಕೆ ವಿರುದ್ಧವಾಗಿ ಹೋಗಬಾರ್ದು ಅಂತ ನಾನು ಅಂದ್ಕೊಂಡಿದ್ದೀನಿ. ಏನೇ ಆಗಲಿ ನಾನ್ ವೆಜ್ ನಾನು ಇವತ್ತಿಂದ ತಿನ್ನಲ್ಲ. ನಾನು ಯಾವ ಕೋಳಿಗೂ ಹಿಂಸೆ ಮಾಡಲ್ಲ. ಕೋಳಿ ಸತ್ತೋಗಿರೋ ಹೆಣ ತಗೊಂಬಂದು ನಾನು ತಿನ್ನಲ್ಲ. ಆದಷ್ಟು ಎಲ್ಲರೂ ನಾಯಿಗೆ ಒಂದು ತುತ್ತು ಊಟ ಕೊಡಿ, ಒಂದು ತುತ್ತು ಪ್ರೀತಿ ತೋರಿಸಿ.